ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳ ನಡುವೆ ಭುಗಿಲೆದ್ದಿದ್ದ ಭಿನ್ನಮತ ಶಮನಗೊಳಿಸಿದ ರಾಜ್ಯ ನಾಯಕರು ಹಾಗೂ ಜಿಲ್ಲಾ ಪದಾಧಿಕಾರಿಗಳು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಮೊಹಮ್ಮದ್ ಅಯಾಜ್ ಮತ್ತು ಕೊಳ್ಳೇಗಾಲ ಟೌನ್ ಘಟಕದ ಅಧ್ಯಕ್ಷ ಜಗದೀಶ್ ಶಾಸ್ತ್ರಿ ಮತ್ತು ಅವರ ಕಟ್ಟ ಬೆಂಬಲಿಗ ಪದಾಧಿಕಾರಿಗಳು ಹಲವಾರು ದಿನಗಳಿಂದ ಒಂದೇ ಬಣದ ಎರಡು ಘಟಕಗಳ ಪದಾಧಿಕಾರಿಗಳ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯ ಸೃಷ್ಟಿಗೊಂಡಿದ್ದವು. ಈ ವಿಷಯ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಮಿತಿಯವರೆಗೂ ಮಾಹಿತಿ ಲಭ್ಯವಾದ ಕಾರಣ ಬುಧವಾರ ಮಧ್ಯಾಹ್ನ ಕೊಳ್ಳೇಗಾಲ ಪಟ್ಟಣಕ್ಕೆ ಆಗಮಿಸಿದ ಕರವೇ ರಾಜ್ಯ ಸಮಿತಿಯ ರಾಜ್ಯ ಉಪಾಧ್ಯಕ್ಷರು ಹಾಗೂ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿಗಳಾದ ಮಂಜೇಶ್ ಮತ್ತು ತಂಡದವರು ಆಗಮಿಸಿ ಎರಡು ಘಟಕಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಕರೆದು ಇಬ್ಬರ ನಡುವೆ ಭುಗಿಲೆದ್ದಿದ್ದ ಭಿನ್ನಮತ ಶಮನಗೊಳಿಸಿದರು, ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ.
ಇಂಥವರು ಆಗಮನ ಕೊಟ್ಟಿರೋದು ನಮ್ಮ ಸಂಘಟನೆಯ ಸೇರ್ಪಡೆ ಕಾರ್ಯಕ್ರಮ ಮತ್ತು ಕೆಲವು ಜಿಲ್ಲೆಯಲ್ಲಿ ಕುಂದುಕೊರತೆಗಳ ಬಗ್ಗೆ ನಮ್ಮ ಗಮನದಲ್ಲಿದೆ. ಹಾಗಾಗಿ ನಾವು ಬಂದಿದ್ದೀವಿ. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತೇನು BR Ambedkar ಅವರಿಗೆ ಹಾರ ಹಾಕೋದ್ರ ಮುಖಾಂತರ ಪ್ರಜಾಪ್ರಭುತ್ವ ಬದುಕಿದೆಯನ್ನೋ ಪ್ರಶ್ನೆ ಇವತ್ತು ಬರ್ತಾ ಇದೆ. ಯಾಕೆಂದರೆ ರಾಜಕಾರಣಿಗಳೆಲ್ಲೋ ಒಂದು ಕಡೆ ದಬ್ಬಾಳಿಕೆಯಿಂದ, ಅಧಿಕಾರಿ ವರ್ಗಗಳು ಕೂಡ ಹೋರಾಟಗಳಿಂದ ಬಂದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಅಂತ ಏನು ನಮ್ಮ ಧ್ಯೇಯ ಇದೆಯೋ ಅದನ್ನು ಮುರಿಯೋದ್ರ ಮುಖಾಂತರ ದಬ್ಬಾಳಿಕೆಗಳು ನಡೀತಾ ಇದೆ ಕೆಲವೆಲ್ಲ. ಅದನ್ನು ನಮ್ಮ ಹೋರಾಟಗಾರನ ಹತ್ತಿಕ್ಕಂಥ ಕೆಲಸಗಳು ಕೆಲವು ಆಗ್ತಾ ಇದೆ, ಅದು ಆಗಬಾರ್ದು. ಆಮೇಲೆ ಮಹಿಳೆಯರು ಈಗ ತಾನೇ ನೀವು ನೋಡಿದ್ರಿ ದೌರ್ಜನ್ಯಗಳು ಇದು ನಡೀತಾ ಇದೆ, ಇದು ಆಗಬಾರ್ದು. ಆಮೇಲೆ ಏನು ಇವತ್ತು ಕೊಳ್ಳೇಗಾಲ ನಗರ ಇರ್ಬೋದು, ಚಾಮರಾಜನಗರದಲ್ಲಿ ರಸ್ತೆಗಳು ಹದಗೆಟ್ಟೋಗಿದೆ. ಏನು ಟೋಲ್ಗೋಸ್ಕರ ಟೋಲ್ ರಸ್ತೆಯನ್ನು ಏನು ನಿರ್ಮಾಣ ಮಾಡಿದ್ದಾರೆ ವಸೂಲಿ ಮಾಡೋದಕ್ಕೆ, ಅದು ಮಾತ್ರ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ. ಆದರೆ ನಗರ ಭಾಗದಲ್ಲಿರ್ತಕ್ಕಂಥ ರಸ್ತೆಗಳು ಗುಂಡಿ ಬಿದ್ದು ಹಾಳಾಗಿ ಹೋಗಿದೆ. ಹಾಗಾಗಿ ಇದನ್ನು ಏನು ಜಿಲ್ಲಾಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಅದನ್ನು ಸರಿ ಮಾಡೋದ್ರ ಮುಖಾಂತರ ನಮ್ಮ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಈ ಮೂಲಕ ಕೇಳ್ಕೊಂತ ಇದ್ದೀವಿ.
ಸರ್, ಕರ್ನಾಟಕ ರಾಜ್ಯದಲ್ಲಿನೇ ಕನ್ನಡಿಗರ ಮೇಲೇನೆ ಪರಭಾಷಿಗರಿಗೆ.
ಜಾಸ್ತಿ ಇತ್ತು. ಅದನ್ನು ನಾವೇನು ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮತ್ತು ದೀನ ದಲಿತ ಪರ ಸಂಘಟನೆಗಳು ಎಲ್ಲ ಒಟ್ಟುಗೂಡಿ ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ಏನು ಕಾರ್ಖಾನೆಗಳಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ನಾವು ಹೋರಾಟಗಳು ಮಾಡೋದ್ರ ಮುಖಾಂತರ ಸರ್ಕಾರದ ಗಮನ ಕೂಡ ಸೆಳೆದಿದ್ದೀವಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಸಂಸ್ಕೃತಿ ಇಲಾಖೆ ಇರ್ಬೋದು, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಮೊನ್ನೆ ಸಭೆ ಕರೆದು ವಿಧಾನಸೌಧದಲ್ಲಿ ಕೂಡ ನಮ್ಮನ್ನೆಲ್ಲ ಸಭೆಗಳು ಕರೆದು ನಾವು ಅದರ ಬಗ್ಗೆ ತೀರ್ಮಾನ ತಗೊಂಡಿದ್ದೀವಿ. ಇನ್ನು ಯಾವುದೇ ಥರದ ಕನ್ನಡಿಗರ ಮೇಲೆ ದೌರ್ಜನ್ಯಗಳಾಗಕ್ಕೆ ನಾವು ಬಿಡಲ್ಲ. ಏನು ಕಾರ್ಮಿಕರಿಗೆ ಸರ್ಕಾರದಿಂದ 80% ಡಿ ಗ್ರೂಪ್ ನೌಕರಿ ಏನಿದೆಯೋ ಅದನ್ನು ಕೊಡಬೇಕಂತ ನಾವು ಒತ್ತಾಯವನ್ನು ಮಾಡ್ತಾನೇ ಇದ್ದೀವಿ, ನಾವು ಬಿಡಲ್ಲ. ಹಾಗಾಗಿ ಹೋರಾಟಗಾರರೆಲ್ಲ ಒಂದಾಗಿ ಕರ್ನಾಟಕದಲ್ಲಿ ಯಾವುದೇ ಕಾರ್ಖಾನೆಗಳು ಬರಲಿ, ಯಾವುದೇ ಸಮಸ್ಯೆಗಳು ಬರಲಿ, ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬರಲಿ, ಅಲ್ಲಿ ಕನ್ನಡಿಗರ 70% ಡಿ ಗ್ರೂಪ್ ನೌಕರಿ ಏನಿದೆ ಅದು ಕೊಡಲೇಬೇಕಾಗಿದೆ. ಅದನ್ನು ಒತ್ತಾಯ ಮಾಡೋದ್ರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕದಲ್ಲಿ ಮುನ್ಸೂಚನೆಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಸರ್, ಮುಂದಿನ
ನಗರದಲ್ಲಿ ಸಭೆಗಳಿದೆ, ಅಲ್ಲಿ ಕೂಡ ಎಚ್ಚರಿಸ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದೀವಿ. ನಮ್ಮ ಕಾರ್ಯಕರ್ತರ ಗಮನಕ್ಕೆಲ್ಲ ತಂದು ಯಾವ ರೀತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಬೇಕು, ರಾಜ್ಯದಲ್ಲಿ ಹೋರಾಟ ಮಾಡಬೇಕಂತ ತಿಳುವಳಿಕೆಯನ್ನು ಹೇಳೋದಕ್ಕೆ ನಾವು ಬಂದಿದ್ದೀವಿ.
ಬನ್ನಿ ಬನ್ನಿ.
ಸರ್, ಇಲ್ಲಿ ರಾಜ್ಯ ನಮ್ಮ ತಾಲೂಕು ಅಧ್ಯಕ್ಷರೇ ಆಗಲಿ, ಟೌನ್ ಅಧ್ಯಕ್ಷರೇ ಆಗಲಿ, ಇಲ್ಲಿ ಅದ್ ಏನು ಕುಂದುಕೊರತೆ ಸಭೆಗಳು ಕುಂದುಕೊರತೆ ನಡೀತಾ ಇದೆ, ಅದನ್ನೆಲ್ಲ ಅವರು ಮನವಿ ಕೊಟ್ಟು ಆ ಅಧಿಕಾರಿ ಕೊಡ್ತಾ ಇದ್ದಾರೆ.
ಹಲೋ ಸ್ಟ್ಯಾಚು.
ಅವ್ರ ಬಗ್ಗೆ ಸ್ವಲ್ಪ ತಾವು ಹೇಳ್ಬೇಕಾಗತ್ತಾ ಸರ್?
ಖಂಡಿತ ಏನು ನಮ್ಮ ನಗರಾಧ್ಯಕ್ಷರು ಇರ್ಬೋದು, ತಾಲೂಕು ಅಧ್ಯಕ್ಷ ಇರ್ಬೋದು, ಜಿಲ್ಲಾಧ್ಯಕ್ಷರು ಇರ್ಬೋದು, ಇಲ್ಲಿ ಜಿಲ್ಲೆಯಲ್ಲಿ ನಡೀತಕ್ಕಂಥ ಏನು ತೊಂದರೆಗಳು ಅದ್ರ ಬಗ್ಗೆ ಮನವಿಗಳು ಕೊಡ್ತಾ ಇದೀವಿ. ನೀವು ಮೊನ್ನೆ ತಾನೇ ನಾವು ಹೋದ ವರ್ಷ ಒಂದು ಹೋರಾಟ ಮಾಡಿದ್ವಿ ಗಿರಿಜನರ ಬಗ್ಗೆ, ನೀವು ಪತ್ರಿಕೆಗಳಲ್ಲೆಲ್ಲ ನೀವೇ ಬರ್ದಿದ್ರಿ. ಅದು ತಕ್ಷಣಕ್ಕೆ ಚಾಲ್ತಿ ಬರಂಗೆ ನಾವು ಇಲ್ಲಿ ಹೋರಾಟ ಮಾಡಿ ಸುಮ್ಮನೆ ಕೂತ್ಕೊಂಡಿಲ್ಲ. ಅಲ್ಲಿ ವಿಧಾನಸೌಧದಲ್ಲಿ ಹೋಗಿ ಆಮೇಲೆ ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮಂತ್ರಿಗಳಿಗೆಲ್ಲ ಭೇಟಿ ಮಾಡಿ ಅದನ್ನು ಕೂಡಲೇ ಚಾಲ್ತಿಗೆ ಬರಬೇಕು ಅಂತ ಕೂಡ ಹೋರಾಟ ಮಾಡಿ ಅದನ್ನು ಎದೆಗುಂದಕ್ಕೆ ಬಿಡಲೇ ಇಲ್ಲ. ನಾವು ಕಾರ್ಯರೂಪಕ್ಕೆ ತಂದ್ವಿ, ಕಾರ್ಯಗತ ಆಗಿದೆ ಈಗ.